davanagere ಹಿಂದೂ ಮುಖಂಡ ಸತೀಶ್ ಪೂಜಾರಿ ವಿರುದ್ಧ FIR ದಾಖಲಾಗಿದೆ.
ಅಲ್ಲನ ಮಾತೇನೂ ಇಲ್ಲ, ಅಲ್ಲ ತಂದೆನೂ ಇಲ್ಲ, ಯಾರು ಇಲ್ಲ, ಅಲ್ಲ ಒಬ್ನೇ ಅದು ಸತೀಶ್ ಪೂಜಾರಿ. ನೋಡು, ನೀನ್ ಇದು ಲಾಸ್ಟ್ ವಾರ್ನಿಂಗ್ ಇದು ನಿನಗೆ.
ಒನ್ kannada newsಗೆ ಸ್ವಾಗತ. ನಾನು ಯಶವಂತ್. davanagere ಹಿಂದೂ ಮುಖಂಡ ಸತೀಶ್ ಪೂಜಾರಿ ವಿರುದ್ಧ FIR ದಾಖಲಾಗಿದೆ. davanagere KTG ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿರುವಂಥದ್ದು. ಗಣೇಶ ವಿಸರ್ಜನೆ ವೇಳೆ ಕೂಗಿದಂತಹ ಘೋಷಣೆಗೆ ಸಂಬಂಧಪಟ್ಟಂತೆ ಸತೀಶ್ ಪೂಜಾರಿ ವಿರುದ್ಧ ಈಗಾಗಲೇ FIR ದಾಖಲಾಗಿದೆ. ಸತೀಶ್ ಪೂಜಾರಿ ಹಿಂದೂ ಮುಖಂಡ, davanagere ಹಿಂದೂ ಮುಖಂಡ ಸತೀಶ್ ಪೂಜಾರಿ ಈ ಹಿಂದೆ ಕೂಡ ಗಣೇಶೋತ್ಸವ ಆರಂಭವಾದಾಗಿಂದ ಇಲ್ಲಿವರೆಗೂ 3-4 FIR ದಾಖಲಾಗಿದ್ದಾವೆ. ಸೆಪ್ಟೆಂಬರ್ 20ನೇ ತಾರೀಕು ಶನಿವಾರ ಹಿಂದೂ ಮಹಾಗಣಪತಿಯ ವಿಸರ್ಜನೆ ವೇಳೆ ಜಯದೇವ ವೃತ್ತದಲ್ಲಿ ಘೋಷಣೆ ಕೂಗಿದ್ದಕ್ಕೆ ಸಂಬಂಧಪಟ್ಟಂತೆ ಒಂದು ಕೋಮಿನ ಜನರಿಗ ಭಾವನೆಗೆ ನೋವಾಗಿದೆ ಅಂತೇಳಿ ಈಗಾಗಲೇ FIR ದಾಖಲಾಗಿರುವಂಥದ್ದು. ಸತೀಶ್ ಪೂಜಾರಿ ಕೂಗಿದಂಥ ಘೋಷಣೆ ಏನು, ಯಾಕೆ FIR ಆಗಿದೆ? ಲೆಟ್ಸ್ ಈ ವಿಡಿಯೋನ ನೋಡ್ತಾ ಹೋಗಿ, ನಾನು ನಂತರ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೇನೆ.
ಅಲ್ಲನ ಮಾತೇನೂ ಇಲ್ಲ, ಅಲ್ಲ ತಂದೆನೂ ಇಲ್ಲ, ಯಾರು ಇಲ್ಲ, ಅಲ್ಲ ಒಬ್ನೇ ಅದು ಸತೀಶ್ ಪೂಜಾರಿ. ನೋಡು, ನೀನ್ ಇದು ಲಾಸ್ಟ್ ವಾರ್ನಿಂಗ್ ಇದು ನಿನಗೆ.
ಒನ್ kannada newsಗೆ ಸ್ವಾಗತ. ನಾನು ಯಶವಂತ್. davanagere ಹಿಂದೂ ಮುಖಂಡ ಸತೀಶ್ ಪೂಜಾರಿ ವಿರುದ್ಧ FIR ದಾಖಲಾಗಿದೆ. davanagere KTG ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿರುವಂಥದ್ದು. ಗಣೇಶ ವಿಸರ್ಜನೆ ವೇಳೆ ಕೂಗಿದಂತಹ ಘೋಷಣೆಗೆ ಸಂಬಂಧಪಟ್ಟಂತೆ ಸತೀಶ್ ಪೂಜಾರಿ ವಿರುದ್ಧ ಈಗಾಗಲೇ FIR ದಾಖಲಾಗಿದೆ. ಸತೀಶ್ ಪೂಜಾರಿ ಹಿಂದೂ ಮುಖಂಡ, davanagere ಹಿಂದೂ ಮುಖಂಡ ಸತೀಶ್ ಪೂಜಾರಿ ಈ ಹಿಂದೆ ಕೂಡ ಗಣೇಶೋತ್ಸವ ಆರಂಭವಾದಾಗಿಂದ ಇಲ್ಲಿವರೆಗೂ 3-4 FIR ದಾಖಲಾಗಿದ್ದಾವೆ. ಸೆಪ್ಟೆಂಬರ್ 20ನೇ ತಾರೀಕು ಶನಿವಾರ ಹಿಂದೂ ಮಹಾಗಣಪತಿಯ ವಿಸರ್ಜನೆ ವೇಳೆ ಜಯದೇವ ವೃತ್ತದಲ್ಲಿ ಘೋಷಣೆ ಕೂಗಿದ್ದಕ್ಕೆ ಸಂಬಂಧಪಟ್ಟಂತೆ ಒಂದು ಕೋಮಿನ ಜನರಿಗ ಭಾವನೆಗೆ ನೋವಾಗಿದೆ ಅಂತೇಳಿ ಈಗಾಗಲೇ FIR ದಾಖಲಾಗಿರುವಂಥದ್ದು. ಸತೀಶ್ ಪೂಜಾರಿ ಕೂಗಿದಂಥ ಘೋಷಣೆ ಏನು, ಯಾಕೆ FIR ಆಗಿದೆ? ಲೆಟ್ಸ್ ಈ ವಿಡಿಯೋನ ನೋಡ್ತಾ ಹೋಗಿ, ನಾನು ನಂತರ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೇನೆ.
ಸಂಗೊಳ್ಳಿ ರಾಯಣ್ಣನಿಗೆ, ಮದಕರಿ ನಾಯಕನಿಗೆ, ರಾಣಿ ಅಬ್ಬಕ್ಕಳಿಗೆ.
ಎಸ್, ಗಣೇಶ ವಿಸರ್ಜನಾ ಶೋಭಾಯಾತ್ರೆಯಲ್ಲಿ ಸತೀಶ್ ಪೂಜಾರಿ ಜಯದೇವ ವೃತ್ತದಲ್ಲಿ ಘೋಷಣೆಯನ್ನು ಕೂಗಿದ್ದಾರೆ. ಹಿಂದೂ ಕಿ ಮಾತಾ ಭಾರತ್ ಮಾತಾ, ಅಲ್ಲಾ ಕಿ ಮಾತಾ ಭಾರತ್ ಮಾತಾ, ಯೇಸು ಕಿ ಮಾತಾ ಭಾರತ್ ಮಾತಾ ಅಂತ ಹೇಳಿ ಘೋಷಣೆಯನ್ನು ಕೂಗಿದ್ದಾರೆ. ಇದು ಒಂದು ಕೋಮಿನ ಜನರಿಗೆ, ಅಂದರೆ ಮುಸ್ಲಿಮರಿಗೆ ಇದು ನೋವಾಗಿದೆ ಅಂತೇಳಿ. ಅಲ್ಲ ಒಬ್ಬನೇ, ಅಲ್ಲಾಗೆ ತಂದೆ ಆಗಲಿ ತಾಯಿ ಆಗಲಿ ಇಲ್ಲ, ಅಲ್ಲ ಒಬ್ಬನೇ ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ನೋವಾಗಿದೆ ಅಂತೇಳಿ ಹಿಂದೂ ಮುಖಂಡರು KTG ನಗರ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನು ದಾಖಲು ಮಾಡಿದ್ದಾರೆ. ನಮ್ಮ ಮನಸ್ಸಿಗೆ ನೋವಾಗಿದೆ, ಕೋಮನ್ನು ಕದಡುವಂಥ ಕೆಲಸವನ್ನು ಮಾಡಿದ್ದಾರೆ, ಕೋಮು ಭಾವನೆಯನ್ನು ಕದಡುವಂಥ ಕೆಲಸವನ್ನು ಮಾಡಿರೋ ಕಾರಣದಿಂದ ಸತೀಶ್ ಪೂಜಾರಿ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಈಗಾಗಲೇ FIR ಅನ್ನು ದಾಖಲು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ congress ಕಾರ್ಯಕರ್ತ ಖಲೀದ್ ಪೈಲ್ವಾನ್ ಕೂಡ ಈಗಾಗಲೇ ಸತೀಶ್ ಪೂಜಾರಿಗೆ ಎಚ್ಚರಿಕೆಯನ್ನು ಕೊಟ್ಟಿರೋ ವಿಡಿಯೋ ಕೂಡ ಈಗ ವೈರಲ್ ಆಗಿರುವಂಥದ್ದು. ಸೊ ಖಾಲಿದ್ ಪೈಲ್ವಾನ್ ಏನು ಮಾತನಾಡಿದ್ದಾರೆ, ಯಾಕೆ FIR ಆಗಿರುವುದ್ರ ಬಗ್ಗೆ ಖಾಲಿದ್ ಪೈಲ್ವಾನ್ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಅದನ್ನು ವಿಡಿಯೋ ನೋಡೋಣ, ನಂತರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ.
ಇನ್ನೊಂದು ಇನ್ನೊಂದ್ಸರಿ ನೀನು ಈ ತರ ಮಾತಾಡೋದು, ನಮ್ಮ ಅಲ್ಲಾನ ಬಗ್ಗೆ, ನಮ್ಮ ಪ್ರಾಫೆಟ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರ ಬಗ್ಗೆ ಮಾತಾಡಿದ್ರೆ ನಿನ್ ಬಾಯಲ್ಲಿ ಇಡೋದು. ಗಣೇಶ ಉತ್ಸವ, ಗಣಪತಿ ಮೆರವಣಿಗೆ, ಅದರಲ್ಲಿ ಜೈ ಗಣೇಶ ಅಂತ ಹೇಳಿ ಅದು ಏನು ಗಣಪತಿ ಉತ್ಸವದಲ್ಲಿ ಜಯಕಾರ ಹಾಕ್ತಾರೋ ಅದು ಹಾಕ್ಬೇಕು. ಆದ್ರೆ ಇವನಿಲ್ಲಿ ಅಲ್ಲನ ಮಾತೆ, ಈ ರಿಲಿಜಿಯನ್ಸ್, ಧರ್ಮದ ಬೇರೆ ಧರ್ಮ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾನೆ. ಅದು ನಮ್ಮ ಅಲ್ಲ ಬಗ್ಗೆ. ಲೇ ಸತೀಶ್ ಪೂಜಾರಿ, ಲೇ ನಿನಗೆ ಇಂಥ ಒಂದು ಒಳ್ಳೆ ಪವಿತ್ರ ದಿನ ಇದು. ಗಣಪತಿಯನ್ನು ತಗೊಂಡೋಗಿ ಶ್ರದ್ಧೆಯಿಂದ ಬಿಡ್ತಾರೆ, ಬಿಟ್ಟು ಬರ್ತಾರೆ. ಅದರಲ್ಲಿ ನೀನು ಅಲ್ಲನ ಮಾತೆ ಭಾರತ್ ಮಾತೆ ಅಂತ ಅಲ್ಲಿ ನಿನಗೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನಿನಗೆ ಅಲ್ಲ ಬಗ್ಗೆ. ಅಲ್ಲನ ಮಾತೇನೂ ಇಲ್ಲ, ಅಲ್ಲ ತಂದೆನೂ ಇಲ್ಲ, ಯಾರು ಇಲ್ಲ, ಅಲ್ಲ ಒಬ್ನೇ ಅದು, ಸರಿನಾ? ಇನ್ನೊಂದ್ಸರಿ ನೀನು ಈ ತರ ಮಾತಾಡೋದು, ನಮ್ಮ ಅಲ್ಲಾನ ಬಗ್ಗೆ, ನಮ್ಮ ಪ್ರಾಫೆಟ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರ ಬಗ್ಗೆ ಮಾತಾಡಿದ್ರೆ ನಿನ್ ಬಾಯಲ್ಲಿ ಅದು ಗ್ಯಾರಂಟಿ. ಇಲ್ಲೇ ಸತೀಶ್ ಪೂಜಾರಿ ನಿನಗೆ ಹೇಳ್ತಾ ಇರೋದು, ಗೊತ್ತಾಯ್ತಾ? ಇದೆಲ್ಲ ಬಿಟ್ಟು ನಿನ್ ಕೆಲಸ ಎಷ್ಟಿದೆ ಅಷ್ಟು ಹುಡ್ಕ, ಸರಿನಾ? ಸುಮ್ನೆ ಇದ್ರಲ್ಲಿ ಹಿಂದೂ ಮುಸ್ಲಿಂ ಅಂತ ಹೇಳಿ ತಂದಿ ಜಗಳ ಹಚ್ಚಕ್ ನೋಡ್ಬೇಡ, ನಾವೆಲ್ಲ ಚೆನ್ನಾಗಿದ್ದೀವಿ. ನೀನ್ ಈ ತರ ಮಾಡೋದ್ ಬಿಟ್ಬಿಡು. ನೋಡು, ನೀನ್ ಇದು ಲಾಸ್ಟ್ ವಾರ್ನಿಂಗ್ ಇದೆ ನಿನಗೆ.
congress ಕಾರ್ಯಕರ್ತ ಖಲೀದ್ ಪೈಲ್ವಾನ್ ಅವರು ಕೂಡ ಒಂದು ವಿಡಿಯೋನ ಮಾಡಿ ಸತೀಶ್ ಪೂಜಾರಿಗೆ ಎಚ್ಚರಿಕೆಯನ್ನು ಕೊಟ್ಟು ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ವೈರಲನ್ನು ಮಾಡಿದ್ದಾರೆ. ಸತೀಶ್ ಪೂಜಾರಿ ಈ ರೀತಿಯಾಗಿ ಮಾತನಾಡಿದ್ರೆ ಸರಿ ಇರೋದಿಲ್ಲ ಅಂತೇಳಿ ಅವರೇ ಒಂದು ಕ್ಲಾರಿಫಿಕೇಷನನ್ನು ಕೊಡ್ತಾರೆ. ಯಾರು? ಖಲೀದ್ ಪೈಲ್ವಾನ್. ಅಲ್ಲ ಒಬ್ಬನೇ ಇರುವಂಥದ್ದು, ಅಲ್ಲಾಗೆ ತಂದೆ ತಾಯಿ ಯಾರೂ ಇಲ್ಲ, ಹಾಗಾಗಿ ಅಲ್ಲವನ್ನು ಭಾರತ ಮಾತೆಯನ್ನು ಅಲ್ಲವನ್ನು ತಾಯಿ ಅಂತಂದೇಳಿ ಹೋಲಿಕೆಯನ್ನು ಮಾಡುವಂಥದ್ದು ತಪ್ಪು, ಹಾಗಾಗಿ ನಮಗೆ ನೋವಾಗಿದೆ ಅಂತಂದೇಳಿ ಒಂದು ಹೇಳಿಕೆಯನ್ನು ಖಲೀದ್ ಪೈಲ್ವಾನ್ ಕೊಟ್ಟಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಪೂಜಾರಿಯ ಒಂದಷ್ಟು ಭಾವಚಿತ್ರಗಳನ್ನು ರಸ್ತೆ ಮೇಲೆ ಗೋಡೆಗಳಲ್ಲೆಲ್ಲ ಅಂಟಿಸಿ ಅಲ್ಲಿಯ ಒಂದಷ್ಟು ಮುಸ್ಲಿಂ ಯುವಕರು ವಿಕೃತಿಯನ್ನು ಕೂಡ ಮೆರೆದಿದ್ದಾರೆ. ಬಾಯ್ಕಾಟ್ ಸತೀಶ್ ಪೂಜಾರಿ ಅಂತೇಳಿ ಸತೀಶ್ ಪೂಜಾರಿಯನ್ನು ಗಡಿಪಾರು ಮಾಡಬೇಕು ಅಂತೇಳಿ ಒಂದು ಆಗ್ರಹವನ್ನು ಮಾಡಿದ್ದಾರೆ. ಅಲ್ಲಿ ಆ ಜನ ಒಂದಷ್ಟು ಜನ ಯುವಕರು ಸತೀಶ್ ಪೂಜಾರಿಯ ಭಾವಚಿತ್ರವನ್ನು ರಸ್ತೆ ಮೇಲೆ ಹಾಕಿ ನಾಯಿಯನ್ನು ಅದರ ಮೇಲೆ ಓಡಾಡಿಸುವಂಥದ್ದು, ವ್ಯಕ್ತಿಗಳು ಓಡಾಡುವಂಥದ್ದು ಎಲ್ಲವನ್ನು ಕೂಡ ಮಾಡಿದ್ದಾರೆ. ಸೊ ಕ್ರಿಯೆಗೆ ಪ್ರತಿಕ್ರಿಯೆ ಅನ್ನೋ ಒಂದು ಅರ್ಥದಲ್ಲಿ ಅಲ್ಲಿಯ ಯುವಕರು, ಮುಸ್ಲಿಂ ಸಮುದಾಯದ ಯುವಕರು ಈ ರೀತಿಯಾದ ಒಂದು ವಿಡಿಯೋನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವಂಥದ್ದು. davanagere ಯಲ್ಲಿ ಏನೇ ಆದರೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಅತಿ ವೇಗವಾಗಿದ್ದ ವಿಡಿಯೋಗಳಾಗಿರ್ಬೋದು ಅಥವಾ ಹೇಳಿಕೆಗಳಾಗಿರ್ಬೋದು ಸಾಕಷ್ಟು ಬೇಗ ವೈರಲ್ ಆಗುತ್ತೆ. ಇದ್ರ ಬಗ್ಗೆ ಸಾಕಷ್ಟು ಪೊಲೀಸ್ ಇಲಾಖೆ ಸಾಕಷ್ಟು ಸೂಚನೆಯನ್ನು ಕೊಟ್ಟಿದೆ. ಯಾವುದೇ ರೀತಿಯಾದ ಕೋಮು ಪ್ರಚೋದನೆಯನ್ನು ಮಾಡಬಾರ್ದು, ಕೋಮಿನ ಕದಡುವಂಥ ಕೆಲಸವನ್ನು ಮಾಡಬಾರ್ದು ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದೆ. ಆದರೂ ಕೂಡ davanagere ಯಲ್ಲಿ ಇದು ನಿರಂತರವಾಗಿ ನಡೀತಾ ಇದೆ. ಈಗಾಗಲೇ ಸಂಬಂಧಪಟ್ಟಂಗೆ ಸತೀಶ್ ಪೂಜಾರಿ ವಿರುದ್ಧ ಈಗಾಗಲೇ FIR ದಾಖಲಾಗಿದೆ. ನೋಡೋಣ ನೆಕ್ಸ್ಟ್ ಯಾವ ರೀತಿಯಾದ ಲೀಗಲ್ ಪ್ರೊಸೀಜರ್ ನಡೆಯುತ್ತೆ ಅಂತೇಳಿ. ಎಸ್, ಇದು one Kannada news ಬ್ರೇಕಿಂಗ್ ನ್ಯೂಸ್ ಮತ್ತೊಂದು ಸುದ್ದಿ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.